ಕ್ರೋಧಿನಾಮ ಸಂವತ್ಸರದ ಪುಷ್ಯ ಮಾಸದ ಏಕಾದಶಿ ಜನವರಿ 10, 2025 ಶುಕ್ರವಾರದಂದು ಬರ್ತಾ ಇದೆ. ಪದ್ಮಪುರಾಣ ಮತ್ತು ಭವಿಷ್ಯೋತ್ತರ ಪುರಾಣದಲ್ಲಿ ಪುತ್ರದ ಏಕಾದಶಿ ಬಗ್ಗೆ ಹೀಗೆ ಹೇಳಿದ್ದಾರೆ. ಹಿಂದೆ ಭದ್ರಾ ಎಂಬ ನಗರದಲ್ಲಿ ಸುಕೇತುಮಾರನ್ ಎಂಬ ರಾಜ ರಾಜ್ಯ ಆಳ್ತಾ ಇರ್ತಾನೆ. ಅವರ ಪತ್ನಿ ಚಂಪಕಾಳ ಜೊತೆ ಅನ್ಯೋನ್ಯತೆಯಿಂದ ಸುಖ ಸಂತೋಷದಿಂದಿರ್ತಾನೆ. ಆದರೆ ಅವನಿಗೆ ಸಂತಾನವಿರಲಿಲ್ಲ. ಅನೇಕ ವರ್ಷ ಬಗೆ ಬಗೆಯ ಹೋಮ, ಯಜ್ಞ, ವ್ರತಗಳನ್ನು ಮಾಡಿದರೂ ಸಂತಾನವಾಗಿರೋದಿಲ್ಲ. ಇದರಿಂದ ಬಹಳ ದುಃಖದಿಂದ ಕೊರಗ್ತಾ ಇರ್ತಾನೆ. ಒಂದು ದಿನ ರಾಜ ತುಂಬ ಯೋಚನೆ ಮಾಡಿ ಏನು ಮಾಡ್ತಾನೆ, ಬೇಸರದಿಂದ ಈ ರಾಜ್ಯ ಎಲ್ಲ ಬಿಟ್ಟು ಕಾಡಿಗೆ ಹೋಗ್ಬಿಡ್ತಾನೆ. ಅಲ್ಲಿ ದಟ್ಟ ಅರಣ್ಯ ಇರುತ್ತೆ. 2-3 ದಿನ ಕುದುರೆ ಮೇಲೆ ಹೋಗ್ತಾನೇ ಇರ್ತಾನೆ. ಅವನಿಗೆ ಪ್ರಯಾಣ ಮಾಡಿ ಆಯಾಸ ಆದಾಗ ಒಂದು ನದಿ ತೀರದಲ್ಲಿ ಕುದುರೆಯಿಂದ ಇಳಿದು ಸ್ನಾನ ಮಾಡಿ ನೀರು ಕುಡಿದು ಸ್ವಲ್ಪ ವಿಶ್ರಾಂತಿ ತಗೋತಾ ಇರ್ತಾನೆ. ಆವಾಗ ದೂರದಲ್ಲಿ ಎಷ್ಟೊಂದು ಜನ ಮುನಿಗಳು ವೇದ ಮಂತ್ರಗಳನ್ನು ಪಠಿಸ್ತಾ ಕುಳಿತಿರೋದು ಅವನ ಕಣ್ಣಿಗೆ ಕಾಣಿಸುತ್ತೆ. ಅದನ್ನು ನೋಡಿ ಅವನಿಗೇನೋ ಒಂಥರ ಆಶಾಕಿರಣ ಉದಯಿಸಿರೋ ರೀತಿ ಆಗುತ್ತೆ. ಅವ್ರ ಹತ್ರ ಹೋಗಿ ಕೇಳ್ತಾನೆ, ಯಾರು ನೀವು ಅಂತ. ಆವಾಗ ಅವ್ರು ಹೇಳ್ತಾರೆ, ನಾವು ಸ್ವರ್ಗಲೋಕದಿಂದ ಬಂದಿರೋವಂಥ ವಿಶ್ವದೇವತೆಗಳು. ನಾವಿಲ್ಲಿ ಇನ್ನೊಂದು 5 ದಿನದಲ್ಲಿ ಮಾಘ ಮಾಸ ಸ್ಟಾರ್ಟ್ ಆಗುತ್ತೆ, ಮತ್ತು ಇವತ್ತು ಪುತ್ರದ ಏಕಾದಶಿ ಆಚರಣೆ ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆವಾಗ ಏನು ಆ ಏಕಾದಶಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಇದು ಪುತ್ರದ ಏಕಾದಶಿ, ಜನ್ಮಾಂತರಗಳ ಪಾಪಗಳು ದೂರ ಆಗೋದಲ್ದಲೆ ವಿಶೇಷವಾಗಿ ಸಂತಾನ ಬೇಕು ಅನ್ನೋರಿಗೆ ಒಳ್ಳೆ ಸಂತಾನ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಅವನಿಗೆ ತುಂಬ ಸಂತೋಷ ಆಗುತ್ತೆ. ಆವಾಗ ಅವನು ಹೇಳ್ತಾನೆ, ಆಚಾರ್ಯರೇ, ನನಗೂ ಈ ವ್ರತನ ಹೇಳ್ಕೊಡಿ, ನನಗೂ ತುಂಬ ವರ್ಷದಿಂದ ಸಂತಾನ ಇಲ್ಲ, ಹಾಗಾಗಿ ನಾನು ಈ ರಾಜ್ಯ ಕೋಶನೆಲ್ಲ ಬಿಟ್ಟು ಬೇಸರದಿಂದ ಇಲ್ಲಿಗೆ ಬಂದಿದ್ದೀನಿ, ದಯವಿಟ್ಟು ನನಗೆ ಈ ವ್ರತ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡಿ ಅಂತ ಕೇಳ್ತಾನೆ. ಆಗ ಆ ಮುನಿಗಳು ಆ ರಾಜನಿಗೆ ವ್ರತದ ನಿಯಮಗಳನ್ನು ವಿವರಿಸ್ತಾರೆ. ರಾಜನು ಶ್ರದ್ಧಾಭಕ್ತಿಯಿಂದ ಅವ್ರು ಹೇಳಿದ ರೀತಿಯೇ ಈ ಏಕಾದಶಿ ವ್ರತವನ್ನು ಆಚರಣೆ ಕೂಡ ಮಾಡ್ತಾನೆ. ಅನಂತರ ಋಷಿಗಳು ಆಶೀರ್ವಾದ ಪಡೆದು ಮತ್ತೆ ಅವನು ನಗರಕ್ಕೆ ಬಂದು ರಾಜ್ಯಭಾರ ಮಾಡ್ತಾನೆ. ಕೆಲವು ದಿನಗಳಲ್ಲಿ ಪುತ್ರದ ಏಕಾದಶಿಯ ಪ್ರಭಾವದಿಂದ ಪಟ್ಟದ ರಾಣಿ ಗರ್ಭಿಣಿ ಆಗ್ತಾರೆ. 9 ತಿಂಗಳಲ್ಲಿ ಉತ್ತಮ ತೇಜಸ್ವಿಯಾದ ಪುತ್ರನನ್ನು ಪಡಿತಾರೆ. ಇದರಿಂದ ಸಂತೋಷಗೊಂಡ ರಾಜ ಪ್ರತಿ ಏಕಾದಶಿ ವ್ರತವನ್ನು ಬಿಡದೆ ಆಚರಣೆ ಮಾಡ್ತಾ ಬರ್ತಾರೆ. ಕೊನೆಗೆ ಗತಿಸಿದ ನಂತರ ವಿಷ್ಣು ಲೋಕನ ಸೇರ್ತಾರೆ ಅನ್ನೋದು ಈ ಪದ್ಮಪುರಾಣ ಮತ್ತು ಭವಿಷ್ಯೋತ್ತರ ಪುರಾಣದಲ್ಲಿ ಬರುವಂಥ ಕತೆ. ಇಲ್ಲಿ ನಾವು ತಿಳಿಯಬೇಕಾಗಿರುವುದು ಏನು ಅಂತ ಅಂದರೆ, ಪುತ್ರದ ಏಕಾದಶಿ ಅಂದರೆ ಒಳ್ಳೆ ಮಕ್ಕಳನ್ನು ಕೊಡುವಂತಹ ಏಕಾದಶಿ. ಪುತ್ರ ಅಂದರೆ ಪುನ್ನಾಮ ಎಂಬ ನರಕದಿಂದ ಯಾರು ಪಾರು ಮಾಡುವವನೋ ಅವನನ್ನೇ ಪುತ್ರ ಎಂದು ಕರೆಯುತ್ತಾರೆ. ಭಗವಂತನ ನಾಮಸ್ಮರಣೆಯೇ ನಮ್ಮನ್ನು ನರಕದಿಂದ ಪಾರು ಮಾಡುತ್ತದೆ ಎಂದು ಪುರಾಣಗಳು ಸ್ಪಷ್ಟವಾಗಿ ಹೇಳುತ್ತದೆ. ಅಂಥ ಭಗವಂತನ ನಾಮಸ್ಮರಣೆಯನ್ನು ಕಡೇ ಕಾಲದಲ್ಲಿ ಕೊಡುವಂತಹ ಏಕಾದಶಿ ಇದು, ಈ ಪುತ್ರದ ಏಕಾದಶಿ ಅಥವಾ ವೈಕುಂಠ ಏಕಾದಶಿ.
ಈ ಏಕಾದಶಿಯನ್ನು ನಾರಾಯಣ ರೂಪಿ ಭಗವಂತನಿಗೆ ಅರ್ಪಣೆ ಮಾಡಬೇಕು. ಇದು ನಾರಾಯಣನ ಪ್ರೀತಿಗೆ ಕಾರಣವಾಗುತ್ತದೆ. ಏಕಾದಶಿ ವ್ರತ ಎನ್ನುವುದು 3 ದಿನದ ವ್ರತ. ದಶಮಿ, ಏಕಾದಶಿ, ದ್ವಾದಶಿ. ದಶಮಿ ದಿನ ಬೆಳಗ್ಗೆ ಪ್ರಾರ್ಥನೆ ಮಾಡಿ, ದಶಮಿ ದಿವಸೇ ಪ್ರಾಪ್ತೆ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಮೇ ಸದಾ. ಸ್ವಾಮಿ, ದಶಮಿ ಬಂದಿದೆ, 3 ದಿನದ ಉಪವಾಸ ಮಾಡಬೇಕಂತ ಸಂಕಲ್ಪ ಮಾಡುತ್ತಿದ್ದೇನೆ, ಯಾವುದೇ ವಿಘ್ನ ಬರದಂತೆ ನೀ ನಡೆಸಿಕೊಡೆಂದು ಪ್ರಾರ್ಥಿಸಬೇಕು. ಅಂದು ಸಾತ್ವಿಕ ಆಹಾರ ಸ್ವೀಕಾರ ಮಾಡಬೇಕು. ದಿನಕ್ಕೆ ಒಂದು ಬಾರಿ ಘನ ಆಹಾರ ಸ್ವೀಕಾರ ಮಾಡಿ. ಅಶಕ್ತರಾಗಿದ್ದಲ್ಲಿ ರಾತ್ರಿ ಉಪಹಾರವಾಗಿ ಹಾಲು, ಹಣ್ಣು, ಮಜ್ಜಿಗೆ ತೆಗೆದುಕೊಳ್ಳಬಹುದು. ಏಕಾದಶಿ ದಿವಸ ಪೂರ್ಣ ಉಪವಾಸ. ಅಂದು ಬರೀ ಹೊಟ್ಟೆಯನ್ನು ಖಾಲಿ ಹಾಕದೆ ಮನಸ್ಸಿನಲ್ಲಿರುವ ಕಲ್ಮಶವನ್ನು ಖಾಲಿ ಮಾಡಿಕೊಂಡು ಭಗವಂತನ ಚಿಂತನೆಯಲ್ಲಿ ಅವನ ನಾಮಸ್ಮರಣೆ ಮಾಡಬೇಕು. ಈ ದಿನ 3 ಹೊತ್ತು ಸ್ನಾನ ಮಾಡಬೇಕು. ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ, ಮಧ್ಯಾಹ್ನ ಮತ್ತು ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ. ಸ್ನಾನ ಮಾಡುವುದರಿಂದ ದೇಹಕ್ಕೆ ಚೈತನ್ಯ ಸಿಗುತ್ತದೆ, ಸುಸ್ತು ಕಡಿಮೆಯಾಗುತ್ತದೆ. ಮತ್ತು ರಾತ್ರಿ ಎಷ್ಟೊತ್ತಾಗುತ್ತದೋ ಅಷ್ಟು ಹೊತ್ತು ಜಾಗರಣೆ ಮಾಡಬೇಕು. ವಿಶೇಷವಾಗಿ ದೇವರ ಚಿಂತನೆ ಮಾಡಬೇಕು. ಜನವರಿ 11, 2025 ಶನಿವಾರ ದ್ವಾದಶಿಯ ತಿಥಿ ಸೂರ್ಯೋದಯವಾದ ನಂತರ 17 ನಿಮಿಷದವರೆಗೆ ಮಾತ್ರ ಇದೆ. ಹಾಗಾಗಿ ಸೂರ್ಯೋದಯವಾದ ನಂತರ 17 ನಿಮಿಷದ ಒಳಗೆ ವ್ರತಾಂಗ ಭೋಜನ ಮಾಡಬೇಕು. ಈ ರೀತಿ ಮಾಡಿದರೆ ಏಕಾದಶಿ ವ್ರತ ಸಂಪೂರ್ಣವಾಗುತ್ತದೆ. ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತದೆ. ವಿಶೇಷವಾಗಿ ವಿಷ್ಣುವಿನ ಅನುಗ್ರಹವಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಈ ರೀತಿ ಹೆಚ್ಚಿನ ವಿಡಿಯೋ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.